ಮೊದಲನೇದಾಗಿ ನಮ್ಗೆ ಏಂತಕ್ಕೆ ಇವತ್ತು ಇಲ್ಲಿ ಬಂದಿರೋದು ಅಂದ್ರೆ, ಹೆಲ್ಮೆಟ್ ಕಡ್ಡಾಯಗೊಳಿಸ್ತಾ ಇದೀವಿ Kolar ಜಿಲ್ಲೆಯಲ್ಲಿ. ಹಂಗಾಗಿ ನೀವೆಲ್ಲ ರೈತರು ಊರುಗಳಿಂದ ಬರ್ತಿರ್ತೀರಿ, ರೋಡಲ್ಲಿ ಬಂದಾಗ ಮೇಡಮ್ ನಾವು ರೈತರು ಮಂಡಿಗೆ ಹೋಗ್ತಾ ಇದೀವಿ, ನಾವು ಹೆಲ್ಮೆಟ್ ಕ್ಯಾರಿ ಮಾಡಿದ್ರೆ ಇಲ್ಲಿ ನಿಲ್ಸಕ್ ಜಾಗ ಇಲ್ಲ, ಗಾಡಿ ಮೇಲೆ ಇಟ್ಟವ್ರೆ ಯಾರೋ ಕಳ್ತನ ಮಾಡ್ತಾರೆ, ಈ ತರ ಸಾಕಷ್ಟು ಪ್ರಾಬ್ಲಮ್ಸ್ ನಮ್ಮ ಮುಂದೆ ಹೇಳ್ತೀರಾ, ಕರೆಕ್ಟಾ? ಹಂಗಾಗಿ ಬಟ್ ಡಿಸೆಂಬರ್ 1ರಿಂದ ಅದ್ಯಾವುದೋ ರೀಸನ್ಸ್ ಕಾರಣಗಳನ್ನು ನಾವು ಕೇಳಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಕಡ್ಡಾಯವಾಗಿ ಹೆಲ್ಮೆಟ್ ಚಲಾವಣೆ, ಹೆಲ್ಮೆಟ್ ಹಾಕೊಂಡೆ ದ್ವಿಚಕ್ರ ವಾಹನ ಸವಾರರು ವಾಹನವನ್ನು ಇದು ಚಲಾಯಿಸಬೇಕು ಅಂತ ಮಾಡಿದೀವಿ. ಡಿಸೆಂಬರ್ 1ರಿಂದ ನೀವೇನಾದ್ರೂ ಹೆಲ್ಮೆಟ್ ಹಾಕ್ದಲೆ, ದಯವಿಟ್ಟು ಕೇಳಿಸ್ಕೊಳ್ಳಿ, ಸೀಸ್ ಆಗುತ್ತೆ. ನಾವು ಗ್ರೌಂಡ್ಗೆ ಗಾಡಿ ಹಾಕ್ತಿವಿ, ಅದಾದ್ಮೇಲೆ ನೀವು ಹೆಲ್ಮೆಟ್ ನ ತಗೊಂಡ್ ಬಂದ್ರೆ ಬಿಡೋದು, ಅದು ಫಸ್ಟ್ ಟೈಮ್. ನೆಕ್ಸ್ಟ್ ಟೈಮ್ ಮತ್ತೆ ಅದೇ ಮಿಸ್ಟೇಕ್ ನ ರಿಪೀಟ್ ಮಾಡಿದ್ರೆ ನಾವು ಅವಾಗ ಫೈನ್ ಇಲ್ದಲೆ ಕಳ್ಸಲ್ಲ. 500 ರೂಪಾಯಿ ಇದೆ ಒಂದು ಹೆಲ್ಮೆಟ್ ಫೈನ್ಗೆ. 500 ರೂಪಾಯಿ ದುಡಿಯೋದು ಎಷ್ಟು ಕಷ್ಟ, ಒಂದ್ಸಲಿ ಫೈನ್ ಕಟ್ಬೇಕಾಗತ್ತೆ ಮಾಡೋ ಚಿಕ್ಕ ಮಿಸ್ಟೇಕ್ ಇಂದ. ಮತ್ತೆ ನೀವೇ ನೋಡಿದಿರ, ಮೊನ್ನೆ ಇಲ್ಲೊಂದು ಆಕ್ಸಿಡೆಂಟ್ ಆಯ್ತು, ಈಚರ್ ವೆಹಿಕಲ್ಗೂ ಮತ್ತೆ ಟೂ ವೀಲರ್ಗೂ, ಕರೆಕ್ಟ್ ಅಲ್ವಾ? ಅವನಿಗೆ ಬ್ಲಡ್ ಎಷ್ಟೋಯ್ತು ಆ ಸ್ಪಾಟ್ ಅಲ್ಲಿ, ಬರೀ ಅವನಿಗೆ ತಲೆಗೆ ಏಟಾಗಿದೆ ಅಷ್ಟೇ. ಇನ್ನೂ ಕೂಡ ಆ ವ್ಯಕ್ತಿ ಕಾನ್ಶಿಯಸ್ ಇಲ್ಲ, ಅನ್ಕಾನ್ಶಿಯಸ್ ಅಲ್ಲಿದ್ದಾರೆ, ಆಪರೇಷನ್ ಆಗಿದೆ. ಸೊ ದಯವಿಟ್ಟು ನಾನು ಹೇಳೋದೇನಂದ್ರೆ, ಒಬ್ಬ ನಮ್ಮ ಕುಟುಂಬದವರು, ನಮ್ಮ ಫ್ಯಾಮಿಲಿಯವರು ನಮಗೋಸ್ಕರ ಕಾಯ್ತಿರ್ತಾರೆ. ಯಾವ್ದೋ ನಾವು ಮಾಡೋ ಒಂದು ಚಿಕ್ಕ ಅಜಾಗೃತತೆಯಿಂದ ನಮಗೆ ಗಾಯ ಆಗಿ ಹೆಲ್ಮೆಟ್ ಇಲ್ದಲೆ ಇನ್ನೊಂದೇನೋ ಆಗೋದ್ ಬೇಡ. ದಯವಿಟ್ಟು ಪ್ರತಿಯೊಬ್ರು ಹೆಲ್ಮೆಟ್ ಹಾಕಿ. ಕೇಳಿಸ್ತಿದ್ಯಲ್ಲ? ಡಿಸೆಂಬರ್ 1ರಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡೇ ಬರ್ಬೇಕು, ಇಲ್ಲ ಅಂದ್ರೆ ಗಾಡಿ ಸೀಸ್ ಆಗುತ್ತೆ. ಓಕೆನಾ? ನೀವು ಒಂದ್ 10 ಜನ ಕೇಳಿ, ದಯವಿಟ್ಟು ನಮ್ಗೆ ಸಹಕಾರ ಕೊಡಿ ಪೊಲೀಸ್ ಇಲಾಖೆಗೆ ಅಂತ ಕೇಳ್ತೀನಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.